ಘಟನೆ ನಡೆದು ಸುಳ್ಳು ಆರೋಪವನ್ನು ಹೊತ್ತಂತ ನಮ್ಮ ಕನ್ನಡಿಗನ್ನ ಹದಿನೈದು ನಿಮಿಷದಲ್ಲಿ ಅರೆಸ್ಟ್ ಮಾಡಿ ಸ್ಟೇಷನ್ ಒಳಗೆ ಕರ್ಕೊಂಡ್ಬಂದು ಕೂರಿಸಿದಂತ ಪೊಲೀಸರು. ಘಟನೆ ನಡೆದು ಇಪ್ಪತ್ನಾಲ್ಕು ಅವರ್ ಆಯ್ತು. ಎಫ್ I R ಮಾಡಿದರೆ ಅಭಿನಂದಿಸ್ತೀವಿ, ಅದ್ರ ಬಗ್ಗೆ ನಮ್ಗೆ ಯಾವುದೇ ಆಕ್ಷೇಪಣೆ ಇಲ್ಲ. ಆದರೆ ಆತನನ್ನ ಬಂಧಿಸಿ ಕರ್ಕೊಬಂದು ಇಲ್ಲಿ ಕೂರಿಸುವಂತ ಕೆಲಸವನ್ನು ಮಾಡಬೇಕು. ಮತ್ತೆ ನಾವು ಅಷ್ಟಕ್ಕೆ ಸೀಮಿತಗೊಳಿಸೋದಿಲ್ಲ, ನಿಮ್ಮ ಕಡೆಯಿಂದ ಒಂದು ರಿಪೋರ್ಟ್ ಬರ್ರಿ, ಡಿ ಆರ್ ಡಿ ಒಗೆ ಬರ್ರಿ, ಮತ್ತೆ ನಾವು ಕೊಡ್ತಾ ಇದೀವಿ ಡಿ ಆರ್ ಡಿ ಒಗೆ. ಇಂಥ ಒಬ್ಬ ರೌಡಿ ಮನಸ್ಥಿತಿ, ಇಂತಹ ಒಬ್ಬ ಹೀನ ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ಕೆಲಸ ಮಾಡೋದಕ್ಕೆ ಲಾಯಕ್ಕಿಲ್ಲ. ಇವತ್ತು ಜೊತೆಗೆ ಈತ ಏನ್ ಮಾಡಿದಾನೆ, ತಾನು ಬಂದು ಇಡೀ ನಮ್ಮ ಕರ್ನಾಟಕವನ್ನ ಸುಳ್ಳಿನ ಮೂಲಕ ದೇಶದ ಮುಂದೆ ವಿಲನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಸಹ ಖಂಡನೀಯವಾದಂಥ ವಿಚಾರ. ಈಗ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ನಮ್ಮ ಹುಡುಗನನ್ನ ಈಗ ಸ್ಟೇಷನ್ ಬೇಲ್ ಮೇಲೆ ಹೊರಗಡೆ ಕಳಿಸ್ತಾರೆ ಅಂತ ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಎರಡನೇದು ಬಂದು ಏನು ಆ ವ್ಯಕ್ತಿ ಇದ್ದಾನೆ, ಆತನನ್ನು ಅರೆಸ್ಟ್ ಮಾಡಿ ತಂದೇ ತರ್ತೀವಿ ಅಂತಕ್ಕಂಥ ಮಾತನ್ನ ಇವರು ಹೇಳ್ತಾ ಇದ್ದಾರೆ ಸ್ಟೇಷನ್ ಠಾಣೆಯಲ್ಲಿ. ಅವ್ರು ತರಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾವಂತೂ ಸುಮ್ಮನೆ ವಿರಮಿಸಿದಿಲ್ಲ. ಯಾರೋ ಒಬ್ಬ ಕನ್ನಡಿಗ ಎಲ್ಲೋ ಇದ್ದಾನೆ, ಯಾರೋ ಬಡ ಹುಡುಗ ಹೊಡೆದು ಬಿಡ್ತೀನಿ ಹೊಂಟೋಗ್ಬಿಡ್ತೀನಿ ಅಂತ ತಂದ್ರೆ ಆಗೋದಿಲ್ಲ. ಎಷ್ಟು ಲಕ್ಷ ಜನ ಕನ್ನಡಿಗರು ಒಬ್ಬನಿಗೆ ಅನ್ಯಾಯ ಆದಾಗ ನಿಂತ್ಕೋತೀವಿ. ಇಲ್ಲಿ ಯಾವುದೇ ಜಾತಿ ನೋಡಿಲ್ಲ, ಧರ್ಮ ನೋಡಿಲ್ಲ, ಆತನ ಪರವಾಗಿ ನಾವು ನಿಂತಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಯಾರಿಗೆ ಅನ್ಯಾಯ ಆದರೂ ನಾವು ಸದಾ ಜೊತೆಗಿರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ಜೊತೆಗೆ ಇನ್ನು ಮುಂದೆ ಈ ಥರದ ಘಟನೆಗಳು ಆಗಬಾರದು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟವಾದ ಸಂದೇಶ.